ಇತ್ತೀಚೆಗೆ ನಮ್ಮ ದೇಶದ ಕೇಂದ್ರಾಡಳಿತ ಪ್ರದೇಶವಾದ ಅಂಡಮಾನ್ ಮತ್ತು ನಿಕೋಬಾರ್ನ ಇಪ್ಪತ್ತೊಂದು ದ್ವೀಪಗಳಿಗೆ ದೇಶದ ಅತ್ಯುತ್ತಮ ಸೇನಾ ಪ್ರಶಸ್ತಿ ಪಡೆದ ಸೈನಿಕರ ಹೆಸರಿಡಲಾಯಿತು. ಆ ಇಪ್ಪತ್ತೊಂದು ದ್ವೀಪಗಳಲ್ಲಿ ಒಂದು ದ್ವೀಪಕ್ಕೆ ನಮ್ಮ ವೀರ ಕನ್ನಡಿಗನ ಹೆಸರಿಡಲಾಗಿದೆ. ಯಾರು ಆ ವೀರ ಕನ್ನಡಿಗ? ಯಾಕೆ ಅವರ ಹೆಸರನ್ನು ಆ ದ್ವೀಪಕ್ಕೆ ಇಡಲಾಗಿದೆ? ಅವರು ಮಾಡಿದ ಸಾಧನೆ ಏನು? ಅವರು ಪಡೆದ ಸೇನಾ ಪ್ರಶಸ್ತಿ ಯಾವುದು? ಇವರು ಉತ್ತರ ಕನ್ನಡ ಜಿಲ್ಲೆ ಕಾರವಾರದ ಚಂಡ್ಯಾದಲ್ಲಿ ಜೂನ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಕ್ಷತ್ರಿಯ ಮರಾಠ ಕುಟುಂಬದಲ್ಲಿ ಹುಟ್ಟಿದರು. ಅವರ ತಂದೆ ಆಗಿನ ಬ್ರಿಟಿಷ್ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿದ್ದು, ಮೇಲಿಂದ ಮೇಲೆ ವರ್ಗಾವಣೆಯಿಂದ ಜಿಲ್ಲೆಯಿಂದ ಜಿಲ್ಲೆಗೆ ಅಲೆದಾಡುತ್ತಿದ್ದರು. ಇದರ ಪ್ರಭಾವದಿಂದ ಇವರ ಶಿಕ್ಷಣ ಕುಂಠಿತವಾಗಿ ಶಿಕ್ಷಣದಲ್ಲಿ ಹಿಂದುಳಿಯುತ್ತಾರೆ. ತಮ್ಮ ಹನ್ನೆರಡನೇ ವಯಸ್ಸಿನಲ್ಲಿ ಅಂದರೆ ಹತ್ತೊಂಬತ್ತು ನೂರ ಮೂವತ್ತರ ಅಸಹಕಾರ ಚಳವಳಿಯಿಂದ ಮತ್ತು ಗಾಂಧೀಜಿಯವರ ಹೋರಾಟದಿಂದ ಪ್ರಭಾವಿತರಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಧುಮುಕುತ್ತಾರೆ. ಇದನ್ನರಿತ ಇವರ ತಂದೆ ಚಿಂತಿತರಾಗಿ ಹೋರಾಟದಿಂದ ದೂರ ಮಾಡಲು ತಮ್ಮ ಕುಟುಂಬವನ್ನು ಕಾರವಾರದ ಚಂಡಿಯಾ ಗ್ರಾಮಕ್ಕೆ ಸ್ಥಳಾಂತರಿಸುತ್ತಾರೆ. ಹನ್ನೆರಡನೇ ವಯಸ್ಸಿನಲ್ಲಿ ಸ್ವಾತಂತ್ರ್ಯದ ಹೋರಾಟಕ್ಕೆ ಧುಮುಕಿದ, ಮುಂದೆ ದೊಡ್ಡ ದೊಡ್ಡ ಸಾಧನೆ ಮಾಡಿದ ಈ ವೀರನ ಹೆಸರು Ram Raghoba Rane. ಮುಂದೆ ಇವರು ತಮ್ಮ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಅಂದರೆ ಜುಲೈ ಹತ್ತು ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಅಂದಿನ ಬ್ರಿಟಿಷ್ ಇಂಡಿಯನ್ ಆರ್ಮಿಯ ಬಾಂಬೆ ಸ್ಯಾಪರ್ಸ್ ಅಥವಾ ಬಾಂಬೆ ಇಂಜಿನಿಯರ್ ರೆಜಿಮೆಂಟ್ಗೆ ಸಿಪಾಯಿಯಾಗಿ ಸೇರ್ಪಡೆಯಾಗುತ್ತಾರೆ. ಅಂದು ಎರಡನೇ ಮಹಾಯುದ್ಧ ಆರಂಭ ಹಂತದಲ್ಲಿತ್ತು. ಅವರ ನೇಮಕಾತಿಯಾಗಿ ತರಬೇತಿ ಹಂತದಲ್ಲಿ ಅತ್ಯುತ್ತಮ ಅಭ್ಯರ್ಥಿ ಅಥವಾ ಅತ್ಯುತ್ತಮ ರಿಕ್ರೂಟ್ ಆಗಿ ಆಯ್ಕೆ ಹೊಂದಿ ಕಮಾಂಡೆಂಟ್ ಬೆತ್ತವನ್ನು ಪಡೆಯುತ್ತಾರೆ. ತರಬೇತಿಯ ನಂತರ Ram Raghoba ರಾಣೆಯವರನ್ನು ಇಪ್ಪತ್ತಾರನೇ ಪದಾತಿ ದಳಕ್ಕೆ ನಾಯಕ್ ಹುದ್ದೆಗೆ ಬಡ್ತಿ ನೀಡಿ ನಿಯೋಜಿಸಲಾಯಿತು. ಆ ಸಮಯ ಬರ್ಮಾದಲ್ಲಿ ಬ್ರಿಟಿಷ್ ಆರ್ಮಿ ಜಪಾನಿಯರೊಂದಿಗೆ ಹೋರಾಡುತ್ತಿತ್ತು. ಆ ಸಂದರ್ಭದಲ್ಲಿ Ram Raghoba Rane ಮತ್ತು ಅವರ ತಂಡಕ್ಕೆ ಸೈನ್ಯದ ಹಿಂದೆ ಉಳಿದು ವೈರಿಗಳ ಕೆಲವು ಪ್ರಮುಖ ಆಸ್ತಿಗಳ ಮೇಲೆ ದಾಳಿ ಮಾಡಿ ನಾಶಪಡಿಸುವ ಆದೇಶ ನೀಡಿ ಮೂಲ ಸೈನ್ಯ ಮುಂದೆ ಹೋಗುತ್ತದೆ. ಕಮಾಂಡರ್ನ ಆದೇಶದಂತೆ ಇವರು ಮತ್ತು ಇವರ ತಂಡ ವೈರಿಪಡೆಯ ಕೆಲವು ಸ್ವತ್ತನ್ನು ನಾಶಪಡಿಸಿ ಮರಳಿ ಹೋಗಲು ಬರಬೇಕಾದ ನೌಕೆ ಬಾರದೇ ಇದ್ದಾಗ ಇವರ ತಂಡ ಕಂಗಾಲಾಗುತ್ತದೆ.
ಆಗ ವೀರ ರಾಮ್ ರಾಘೋಬಾ ರಾಣೆಯವರು ಪೂರ್ಣ ತಂಡದ ಜವಾಬ್ದಾರಿ ಹೊತ್ತು ವೈರಿ ಪಡೆಯ ಪ್ರದೇಶದಿಂದ ಸುರಕ್ಷಿತ ಸ್ಥಳಕ್ಕೆ ತಲುಪಿಸುವ ಹೊಣೆ ಇವರದಾಗುತ್ತದೆ. ಬೂತಿಡುಂಗ ಎಂಬ ನದಿಯನ್ನು ಇವರು ಮತ್ತು ಇವರ ತಂಡ ದಾಟಬೇಕಾಗಿರುತ್ತದೆ. ಆದರೆ ಆ ನದಿಯನ್ನು ಜಪಾನಿ ಸೈನಿಕರು ಕಾವಲು ಕಾಯುತ್ತಿರುತ್ತಾರೆ. ಆ ಜಪಾನಿ ಸೈನಿಕರ ಕಣ್ಣು ತಪ್ಪಿಸಿ ಇವರು ತಮ್ಮ ಚಾಣಾಕ್ಷ ಬುದ್ಧಿಯನ್ನು ಉಪಯೋಗಿಸಿ ಇವರ ತಂಡವನ್ನು ಮುನ್ನಡೆಸಿ ನದಿ ದಾಟಿ ಸುರಕ್ಷಿತ ಪ್ರದೇಶವನ್ನು ತಲುಪಿಸುತ್ತಾರೆ. ನೋಡಿ ನಮ್ಮ ಕರ್ನಾಟಕದ ವೀರನ ಸಾಹಸ. ಇವರು ಇದೇ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಕೇವಲ ತಮ್ಮ ಮಷಿನ್ ಗನ್ನಿಂದ ಒಂದು ಯುದ್ಧ ವಿಮಾನವನ್ನು ಹೊಡೆದು ಉರುಳಿಸಿದರು ಎಂದು ಹೇಳಲಾಗುತ್ತದೆ. ಇವರ ಈ ಸಾಹಸ ಮತ್ತು ನಾಯಕತ್ವ ಗುಣ ನೋಡಿ ಇವರ ಮೇಲಾಧಿಕಾರಿಗಳು ಪ್ರಭಾವಿತರಾಗಿ ಇವರಿಗೆ ಹವಾಲ್ದಾರ್ ಹುದ್ದೆಗೆ ಬಡ್ತಿಯನ್ನು ನೀಡುತ್ತಾರೆ. ತದನಂತರ ಇವರ ಕರ್ತವ್ಯ ನಿಷ್ಠೆಯಿಂದ ಹುದ್ದೆಯಿಂದ ಹುದ್ದೆಗೆ ಬಡ್ತಿ ಪಡೆದು ಸುಬೇದಾರ್ ಆಗಿರುತ್ತಾರೆ. ಅದೇ ಸಂದರ್ಭದಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಇವರು ಬ್ರಿಟಿಷ್ ಆರ್ಮಿಯಿಂದ ಇಂಡಿಯನ್ ಆರ್ಮಿ ಅಥವಾ ಭಾರತೀಯ ಸೈನ್ಯಕ್ಕೆ ಸೇರ್ಪಡೆಗೊಂಡು ಸೆಕೆಂಡ್ ಲೆಫ್ಟಿನೆಂಟ್ ಹುದ್ದೆ ಪಡೆಯುತ್ತಾರೆ. ಸ್ನೇಹಿತರೆ, ಇಲ್ಲಿದೆ ನೋಡಿ ನಮ್ಮ ವೀರ ಕನ್ನಡಿಗ ರಾಮ್ ರಾಘೋಬಾ ರಾಣೆಯವರ ಮತ್ತೊಂದು ದೊಡ್ಡ ಸಾಹಸದ ಕತೆ. ಅದು ಹತ್ತೊಂಬತ್ತು ನೂರ ನಲವತ್ತೇಳು ನಲವತ್ತೆಂಟರ ಭಾರತ ಪಾಕಿಸ್ತಾನದ ಯುದ್ಧದ ಸಮಯ. ನಮ್ಮ ರಾಣೆ ಸಾಹೇಬರು ಮೂವತ್ತೇಳನೆಯ ಅಸಾಲ್ಟ್ ಫೀಲ್ಡ್ ಕಂಪನಿಯ ವಿಭಾಗದ ಇನ್ಚಾರ್ಜ್ ಆಗಿದ್ದರು. ಪಾಪಿ ಪಾಕಿಸ್ತಾನ ಹತ್ತೊಂಬತ್ತು ನೂರ ನಲವತ್ತೇಳು ನಲವತ್ತೆಂಟರಲ್ಲಿ ಭಾರತದ ಕೆಲವು ಪ್ರದೇಶಗಳನ್ನು ವಶಪಡಿಸಿಕೊಂಡಾಗ ಭಾರತೀಯ ಸೇನೆ ಪುನಃ ವಶಪಡಿಸಿಕೊಳ್ಳಲು ಪ್ರಾರಂಭಿಸುತ್ತದೆ. ನಮ್ಮ ಸೇನೆ ನೌಶೇರಾ ಸೆಕ್ಟರ್ನಿಂದ ರಜೌರಿಯತ್ತ ಸಾಗಲು ಪ್ರಾರಂಭಿಸಿ ಬರ್ಮಾಲಿ ಪರ್ವತದ ಮೇಲೆ ದಾಳಿ ಮಾಡಿ ನಾಲ್ಕನೇ ಡೋಗ್ರಾ ಬೆಟಾಲಿಯನ್ ಎಂಟು ಏಪ್ರಿಲ್ ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಬರ್ವಾಲಿ ಪರ್ವತವನ್ನು ವಶಪಡಿಸಿಕೊಂಡಿತು. ಆದರೆ ಅಲ್ಲಿನ ರಸ್ತೆಯ ತಡೆಗಳು ಮತ್ತು ಪಾಪಿ ಪಾಕಿಸ್ತಾನ ಹುದುಗಿಸಿ ಇಟ್ಟಂತಹ ಲ್ಯಾಂಡ್ ಮೈನ್ಗಳಿಂದ ಬರ್ವಾಲಿಯ ಆಚೆಗಿನ ಪ್ರದೇಶಗಳನ್ನು ವಶಪಡಿಸಿಕೊಳ್ಳಲು ಹಿನ್ನಡೆಯಾಗುತ್ತದೆ. ನಾಲ್ಕನೇ ಡೋಗ್ರಾ ಬಟಾಲಿಯನ್ಗೆ ನಿಯೋಜಿಸಲಾದ ಮೂವತ್ತೇಳನೆಯ ಅಸಾಲ್ಟ್ ಫೀಲ್ಡ್ ಕಂಪನಿಯ ವಿಭಾಗದ ರಾಣೆ ಸಾಹೇಬ್ ಮತ್ತು ಅವರ ತಂಡಕ್ಕೆ ನೌಶೇರಾದಿಂದ ರಜೌರಿವರೆಗಿನ ಮೈನ್ಸ್ ಫೀಲ್ಡ್ ಮತ್ತು ರಸ್ತೆ ಅಡೆತಡೆಗಳನ್ನು ತೆರವುಗೊಳಿಸುವ ಆದೇಶವಾಗುತ್ತದೆ. ಅದರಂತೆ ನಾಲ್ಕನೆಯ ಡೋಗ್ರಾ ಬಟಾಲಿಯನ್ ಸೈನಿಕರು ಮತ್ತು ಟ್ಯಾಂಕರ್ಗಳು ಸಾಗಲು ಮಾರ್ಗವನ್ನು ಮಾಡುವ ಕೆಲಸ ಹೇಳಿದಷ್ಟು ಸುಲಭವಾಗಿರಲಿಲ್ಲ.
ರಾಣೆ ಸಾಹೇಬರು ಮತ್ತು ಅವರ ತಂಡ ಲ್ಯಾಂಡ್ ಮೈನ್ ಮತ್ತು ರಸ್ತೆ ಅಡೆತಡೆ ತೆರವುಗೊಳಿಸುತ್ತಿರುವಾಗ ಪಾಕಿಸ್ತಾನದ ಮಾರ್ಟರ್ ದಾಳಿಯಿಂದ ಆ ತಂಡದ ಇಬ್ಬರು ಹುತಾತ್ಮರಾಗಿ ಐದು ಜನ ಗಂಭೀರ ಗಾಯಗೊಂಡರು. ಹಾಗೆ ರಾಣೆ ಸಾಹೇಬರು ಸಹ ಗಂಭೀರ ಗಾಯಗೊಂಡರು. ಅವರ ಕಾಲಿಗೆ ಬಾಂಬಿನ ಒಂದು ಸ್ಪ್ಲಿಂಟರ್ ತುಣುಕು ಹೊಕ್ಕು ತುಂಬಾ ರಕ್ತಸ್ರಾವವಾಯಿತು. ಅವರನ್ನು ಆಸ್ಪತ್ರೆಗೆ ಸೇರಿಸುವುದಕ್ಕೆ ನಿರಾಕರಿಸಿದ ಅವರು ಬರೀ ಪ್ರಥಮ ಚಿಕಿತ್ಸೆ ಪಡೆದು ಮತ್ತೆ ತೆರವು ಕಾರ್ಯ ಪ್ರಾರಂಭಿಸಿದರು. ಏಪ್ರಿಲ್ ಎಂಟರ ಸಂಜೆಯ ಹೊತ್ತಿಗೆ ಅಲ್ಪ ಪ್ರಮಾಣದ ರಸ್ತೆ ತೆರವುಗೊಂಡು ಬಟಾಲಿಯನ್ ಮುಂದೆ ಸಾಗಿತು. ಮುಂದಿನ ರಸ್ತೆ ಇನ್ನೂ ಅಪಾಯಕಾರಿಯಾದ್ದರಿಂದ ಟ್ಯಾಂಕರ್ಗಳಿಗೆ ಸುರಕ್ಷಿತ ಮಾರ್ಗ ಸಿದ್ಧಪಡಿಸುವುದು ಬಹಳ ಅಪಾಯಕಾರಿ ಮತ್ತು ಕಷ್ಟಕರವಾಗಿತ್ತು. ಹಾಗೆ ರಾಣೆ ಸಾಹೇಬರಿಗೆ ಗೊತ್ತಿತ್ತು, ಪಾಕಿಸ್ತಾನದ ಪಡೆ ನಮ್ಮನ್ನು ಹಗಲಿನಲ್ಲಿ ನೋಡಿದರೆ ದಾಳಿ ಮಾಡುತ್ತಾರೆ ಎಂದು. ಅದಕ್ಕೆ ಅವರು ರಸ್ತೆ ತೆರವು ಕೆಲಸ ಮಾಡಲು ರಾತ್ರಿ ಆಯ್ಕೆ ಮಾಡಿಕೊಂಡರು. ಹೀಗೆ ಏಪ್ರಿಲ್ ಹತ್ತರವರೆಗೆ ಅಂದಾಜು ಹದಿಮೂರು ಕಿಲೋಮೀಟರ್ ರಸ್ತೆ ತೆರವು ಮಾಡಿ ಮುಂದೆ ಬಂದಾಗ ರಸ್ತೆ ಅಡೆತಡೆಗಳು ಬಹಳ ಇದ್ದವು. ಎಷ್ಟರ ಮಟ್ಟಿಗೆ ಅಂದರೆ ಪಾಪಿ ಪಾಕಿಸ್ತಾನದ ಸೈನಿಕ ಪಡೆಗಳು ಪೈನ್ ಮರಗಳನ್ನು ಕಡಿದು ರಸ್ತೆಯ ಮೇಲೆ ಹಾಕಿದ್ದರು. ಅದನ್ನು ತೆರವುಗೊಳಿಸುವುದು ಸವಾಲಿನ ಕೆಲಸವಾಗಿತ್ತು. ಪಾಕಿಸ್ತಾನದ ಮಷಿನ್ ಗನ್ ದಾಳಿಯ ನಡುವೆ ಐದು ಪೈನ್ ಮರಗಳನ್ನು ರಸ್ತೆಯಿಂದ ತೆರವು ಮಾಡಿ ಮುಂದೆ ಸಾಗಿದಾಗ ಪಾಕಿಸ್ತಾನದ ದಾಳಿ ತೀವ್ರವಾಯಿತು. ಅದನ್ನರಿತ ರಾಣೆ ಸಾಹೇಬರು ಒಂದು ಅದ್ಭುತವಾದ ಯೋಜನೆ ರೂಪಿಸಿದರು. ಆದರೆ ಅದು ಬಹಳ ಕಷ್ಟಕರವಾದ ಯೋಜನೆಯಾಗಿತ್ತು ಮತ್ತು ರಸ್ತೆ ತೆರವು ನಮ್ಮ ಸೇನೆಗೆ ಅನಿವಾರ್ಯವಾಗಿತ್ತು. ಟ್ಯಾಂಕರ್ ಮುಂದೆ ಕಳಿಸಿ ವೈರಿ ಪಡೆ ನಾಶ ಮಾಡಲು ರಸ್ತೆ ತುಂಬ ಪಾಪಿ ಪಾಕಿಸ್ತಾನ ಹುದುಗಿಸಿದ ಲ್ಯಾಂಡ್ ಮೈನ್ಗಳಿವೆ. ಲ್ಯಾಂಡ್ ಮೈನ್ ನಿಷ್ಕ್ರಿಯಗೊಳಿಸಲು ತೆರಳಿದರೆ ದೂರದ ಬೆಟ್ಟದಿಂದ ಅಡಗಿ ನಮ್ಮ ರಾಣೆ ಸಾಹೇಬರ ಮತ್ತು ಅವರ ತಂಡದ ಮೇಲೆ ಮಷಿನ್ ಗನ್ ದಾಳಿ ಮಾಡುತ್ತಿದ್ದಾರೆ. ಇದನ್ನು ಬಗೆಹರಿಸಲು ವೀರ Ram Raghoba Rane ಅವರು ಟ್ಯಾಂಕರ್ ಮರೆಯಲ್ಲಿ ಮುಂದೆ ಸಾಗುತ್ತಾ ಲ್ಯಾಂಡ್ ಮೈನ್ ನಿಷ್ಕ್ರಿಯಗೊಳಿಸುವ ಯೋಜನೆ ಮಾಡುತ್ತಾರೆ. ಆ ಯೋಜನೆ ಹೇಗಿತ್ತೆಂದರೆ ಎಲ್ಲರ ಮೈ ನಡುಗಿಸುವಂತಿತ್ತು. ರಾಣೆ ಸಾಹೇಬರು ಟ್ಯಾಂಕ್ ಕೆಳಗೆ ತೆವಳುತ್ತಾ ಟ್ಯಾಂಕರ್ ಸಾಗಿದಂತೆ ಅವರು ತೆವಳಿ ಮುಂದೆ ಬರುವ ಅಪಾಯಕಾರಿ ಲ್ಯಾಂಡ್ ಮೈನ್ ನಿಷ್ಕ್ರಿಯಗೊಳಿಸುವುದು. ಹೆಚ್ಚು ಕಡಿಮೆ ಆದರೆ ಅವರು ಮತ್ತು ಆ ಯುದ್ಧ ಟ್ಯಾಂಕರ್ ಸ್ಫೋಟವಾಗುವ ಅಪಾಯ. ಆದರೆ ಈ ಯೋಜನೆಯಲ್ಲಿ ಒಂದು ತೊಡಕಿತ್ತು. ಏನೆಂದರೆ ಟ್ಯಾಂಕರ್ ಚಾಲಕನಿಗೆ ಮತ್ತು ರಾಣೆ ಸಾಹೇಬರಿಗೆ ಸಂವಹನ, ಅಂದರೆ ಕಮ್ಯುನಿಕೇಶನ್. ಟ್ಯಾಂಕ್ ಯಾವಾಗ ನಿಲ್ಲಿಸಬೇಕು, ಯಾವಾಗ ಮುಂದೆ ಚಲಿಸಬೇಕು ಅಂತ ಚಾಲಕನಿಗೆ ತಿಳಿಸುವುದು. ಅದಕ್ಕೆ ಅವರು ಯುದ್ಧ ಟ್ಯಾಂಕರ್ ಚಾಲಕನ ಜೊತೆ ಮಾತನಾಡಿ, ನನಗೆ ಟ್ಯಾಂಕರ್ನಿಂದ ಎರಡು ಹಗ್ಗ ಬಿಡು, ನಾನು ಬಲಕ್ಕೆ ಇರುವ ಹಗ್ಗ ಜಗ್ಗಿದಾಗ ಮುಂದೆ ಚಲಿಸು, ಎಡಕ್ಕೆ ಇರುವ ಹಗ್ಗ ಜಗ್ಗಿದಾಗ ನಿಲ್ಲಿಸು ಅಂತ ತಿಳಿಸಿ ನಮ್ಮ ಸಾಹಸಿ ರಾಣೆ ಸಾಹೇಬರು ಟ್ಯಾಂಕ್ ಕೆಳಗೆ ತೆವಳುತ್ತಾ ಒಂದೊಂದೇ ಲ್ಯಾಂಡ್ ಮೈನ್ ಬಂದಾಗ ಹಗ್ಗ ಜಗ್ಗಿ ಟ್ಯಾಂಕ್ ನಿಲ್ಲಿಸುತ್ತಾ ಅಲ್ಲಿರುವ ಮೈನ್ ನಿಷ್ಕ್ರಿಯಗೊಳಿಸುತ್ತಾ ಮುಂದೆ ಸಾಗಿದರು.
ಈ ಪ್ರಕ್ರಿಯೆ ಸತತ ಎಪ್ಪತ್ತೆರಡು ಗಂಟೆಗಳ ಕಾಲ ಅಲ್ಪ ವಿಶ್ರಾಮ ಪಡೆದು ಪಾಪಿ ಪಾಕಿಸ್ತಾನದ ಗುಂಡಿನ ದಾಳಿಯನ್ನು ಎದುರಿಸಿ ಮಾರ್ಗವನ್ನು ತೆರವುಗೊಳಿಸಿದರು. ಟ್ಯಾಂಕರ್ಗಳು ಮತ್ತು ನಮ್ಮ ಸೇನಾಪಡೆ ರಜೌರಿಯನ್ನು ತಲುಪಲು ನಮ್ಮ ವೀರ ರಾಮ್ ರಾಘೋಬಾ ರಾಣೆಯವರು ಮತ್ತು ಅವರ ಪಡೆ ತಮ್ಮ ಜೀವದ ಹಂಗನ್ನು ತೊರೆದು ಕೆಲಸ ಮಾಡಿದರು. ನಾಲ್ಕನೆಯ ಡೋಗ್ರಾ ಪಡೆ ರಜೌರಿಯನ್ನು ತಲುಪಿ ಪಾಕಿಸ್ತಾನದ ಹುಟ್ಟಡಗಿಸಿ ಪಾಕಿಸ್ತಾನದ ಪಡೆಯನ್ನು ನಾಶಪಡಿಸಿ ರಜೌರಿಯನ್ನು ವಶಪಡಿಸಿಕೊಂಡರು. ಅಲ್ಲಿ ಐದುನೂರಕ್ಕೂ ಹೆಚ್ಚು ಪಾಕಿಸ್ತಾನದ ಸೈನಿಕರು ಸತ್ತರು ಎಂದು ದಾಖಲೆಯಿಂದ ತಿಳಿದು ಬರುತ್ತದೆ. ಅಷ್ಟೇ ಅಲ್ಲದೆ ಅನೇಕ ಸೈನಿಕರು ಗಾಯಗೊಂಡರು. ಹಾಗೆ ಅಲ್ಲಿರುವ ಸಾರ್ವಜನಿಕರನ್ನು ಭಾರತೀಯ ಪಡೆ ರಕ್ಷಿಸಿದರು ಎಂದು ದಾಖಲೆಗಳಿಂದ ತಿಳಿದು ಬರುತ್ತದೆ. ಭಾರತದ ಸೇನಾಪಡೆಗೆ ರಜೌರಿಯನ್ನು ವಶಪಡಿಸಿಕೊಳ್ಳಲು ಮತ್ತು ಪಾಕಿಸ್ತಾನದ ಸೇನೆಯ ಸೋಲಿಗೆ ರಾಮ್ ರಾಘೋಬಾ ರಾಣೆ ಅವರ ಮಹತ್ವದ ಕೊಡುಗೆ ಅಪಾರವಾದದ್ದು. ಇವರ ಈ ಸಾಹಸ ಹಾಗೂ ಪರಾಕ್ರಮಕ್ಕೆ ರಾಮ್ ರಾಘೋಬಾ ರಾಣೆ ಅವರಿಗೆ ಸೇನೆಯ ಅತ್ಯುತ್ತಮ ಸೇನಾ ಪದಕ Paramaveera ಚಕ್ರವನ್ನು ಹತ್ತೊಂಬತ್ತು ನೂರ ಐವತ್ತರ ಗಣರಾಜ್ಯೋತ್ಸವದಲ್ಲಿ ನೀಡಿ ಇವರನ್ನು ಗೌರವಿಸಲಾಯಿತು. ಇದರಿಂದ ರಾಮ್ ರಾಘೋಬಾ ರಾಣೆಯವರು ಬದುಕಿರುವಾಗಲೇ ಭಾರತೀಯ ಸೇನೆಯ ಅತ್ಯುತ್ತಮ ಪ್ರಶಸ್ತಿ Paramaveera Chakra ಪಡೆದ ಮೊದಲ ವ್ಯಕ್ತಿಯಾದರು. ಹಾಗೆ ಕರ್ನಾಟಕದಲ್ಲಿ Paramaveera Chakra ಪಡೆದ ಮೊದಲ ಹಾಗೂ ಏಕೈಕ ವ್ಯಕ್ತಿಯಾದರು. ನಮ್ಮ ಸೇನೆಯ ಅತ್ಯುತ್ತಮ ಪ್ರಶಸ್ತಿ Paramaveera ಚಕ್ರವನ್ನು ಯುದ್ಧದ ಸಮಯದಲ್ಲಿ ಸೈನಿಕರು ತೋರಿದ ಸಾಹಸ ಮತ್ತು ಅವರ ಪರಾಕ್ರಮಕ್ಕೆ ನೀಡಲಾಗುತ್ತದೆ. ಇಲ್ಲಿಯವರೆಗೆ ಇಪ್ಪತ್ತೊಂದು ಜನಕ್ಕೆ ಈ Paramaveera Chakra ಪ್ರಶಸ್ತಿಯನ್ನು ನೀಡಿದ್ದು, ರಾಮ್ ರಾಘೋಬಾ ರಾಣೆಯವರು ಈ ಪ್ರಶಸ್ತಿ ಪಡೆದ ಮೂರನೆಯವರಾಗಿದ್ದಾರೆ. ಮುಂದೆ ನಮ್ಮ ರಾಣೆ ಸಾಹೇಬರು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಲೆಫ್ಟಿನೆಂಟ್ ಆಗಿ, ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಕ್ಯಾಪ್ಟನ್ ಆಗಿ, ಹಾಗೆ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಮೇಜರ್ ಆಗಿ ಬಡ್ತಿ ಪಡೆದು ನಿವೃತ್ತರಾದರು. ನಂತರ ಇವರು ಮಹಾರಾಷ್ಟ್ರದ ಪುಣೆಯಲ್ಲಿ ತಮ್ಮ ನಿವೃತ್ತಿ ಜೀವನವನ್ನು ಕಳೆದು ಜುಲೈ ಹನ್ನೊಂದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ನಿಧನರಾದರು. ಈ ನಮ್ಮ ವೀರಯೋಧ ರಾಮ್ ರಾಘೋಬಾ ರಾಣೆಯವರ ಸ್ಮರಣಾರ್ಥ ಅವರ ಪ್ರತಿಮೆಯನ್ನು ಏಳನೇ ನವೆಂಬರ್ ಎರಡು ಸಾವಿರದ ಆರರಂದು ಕಾರವಾರದ ರವೀಂದ್ರನಾಥ್ ಟ್ಯಾಗೋರ್ ಕಡಲ ತೀರದಲ್ಲಿ I N S chapel ಯುದ್ಧ ನೌಕೆ ವಸ್ತು ಸಂಗ್ರಹಾಲಯದ ಜೊತೆ ಅನಾವರಣಗೊಳಿಸಿದ್ದಾರೆ. ರಾಮ್ ರಾಘೋಬಾ ರಾಣೆಯವರ ಸಾಧನೆ ಎಲ್ಲ ಯುವಕರಿಗೆ ಮಾದರಿ. ಇವರ ಆದರ್ಶ ಮತ್ತು ಧೈರ್ಯದ ಗುಣಗಳನ್ನು ನಾವೆಲ್ಲ ಮೈಗೂಡಿಸಿಕೊಳ್ಳಬೇಕು. ಹಾಗೆ ತಪ್ಪದೆ ಈ ವೀರ ಕನ್ನಡಿಗನನ್ನು ಪ್ರತಿದಿನ ನೆನಪಿಸಿಕೊಳ್ಳಬೇಕು. ನಿಮಗೆಲ್ಲ ಈ ವೀರ ಯೋಧನ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಹಾಗೆ ಮತ್ತೊಂದು ಸುಂದರವಾದ ಮತ್ತು ಅದ್ಭುತವಾದ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಇರುತ್ತೇನೆ. ಅಲ್ಲಿವರೆಗೂ ಜೈ ಹಿಂದ್.